ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to Beautiful Creation blog. ಇವತ್ತಿನ ಬ್ಲಾಗಲ್ಲಿ ನಾನು ನಿಮಗೆ ಹೇಳ್ತಿರುವಂತಹ ಒಂದು ವಿಷಯ ಏನು ಅಂತ ಹೇಳಿದ್ರೆ ration card. ಹೌದು ಸ್ನೇಹಿತರೆ, ಈ ಹಿಂದೆ ration card ಬಗ್ಗೆ ನಾವು ತುಂಬ ಮಾತಾಡಿದ್ದೀವಿ. ಹಾಗೆ ನನ್ನ ಹಳೆ ವಿಡಿಯೋಗಳಲ್ಲಿ ಕೂಡ ration card ಬಗ್ಗೆ ಇದೆ, ಒಂದು ಸರ್ತಿ ನೋಡಿ. ಏನು ಅಂತ ಹೇಳಿದ್ರೆ B P L card ರೇಷ್ card ration card ಇದ್ದವರು ಆದಾಯ ಪ್ರಮಾಣ ಪತ್ರ ಸಲ್ಲಿಕೆ ಅಂತ ಇದೆ. ಏನಕ್ಕೆ ಆದಾಯ ಪ್ರಮಾಣ ಪತ್ರಕ್ಕೆ ಸಲ್ಲಿಕೆ ಮಾಡಬೇಕು, ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳ್ಕೊಂಬರೋಣ. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಿಮಗೆ ಮುಂದೆ ಬರುವಂತಹ ವಿಡಿಯೋ ಬಗ್ಗೆ ನೀವು ತಿಳ್ಕೊಬೋದು. B P L ration card ರಾಜ್ಯದಲ್ಲಿ ಬಡತನ ರೇಖೆಗಿಂತ ಕೆಳಗಿರುವ ಜನಸಂಖ್ಯೆಗೆ ಬಿ ಪಿ ಎಲ್ ಕಾರ್ಡನ್ನ ಕೊಡ್ತಾ ಇದ್ದಾರೆ. ಆದರೆ ಇದು ಇವಾಗ ಇಳಿಕೆಯಾಗಿದೆ. ಏನಕ್ಕೆ ಇದು ಬಿ ಪಿ ಎಲ್ ಕಾರ್ಡ್ ಕೊಡೋದು, ವಿಸ್ತರಣೆ ಮಾಡೋದು ಇಳಿಕೆಯಾಗಿದೆ ಅಂದರೆ, ಬಡತನ ರೇಖೆಗಿಂತ ಕೆಳಗಿನವರ ಇವರಿಗೆ ಈಗ ನೀಡುವ ಬಿ ಪಿ ಎಲ್ ಕಾರ್ಡ್ ಸಂಖ್ಯೆ ಹೆಚ್ಚಳನೂ ಕೂಡ ಆಗಿದೆ. ಯಾಕೆ ಅಂದರೆ ಬಡವರಿಗೆ ಸಿಗಬೇಕಾಗಿದ್ದಂತಹ ಬಿ ಪಿ ಎಲ್ ಕಾರ್ಡ್ಗಳು ಇವಾಗ ಹೆಚ್ಚಾಗಿದೆ. ಏನಕ್ಕೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ವಿಷಯದ ಬಗ್ಗೆ ಕೂಡ ಪ್ರಶ್ನೆ ಮಾಡಿದ್ದಾರೆ. ಹೀಗಾಗಿ ಪ್ರಶ್ನೆ ಆಗಿ ಮಾಡಿರೋದ್ರಿಂದ ಈ ಒಂದು ಎಂಟು ದಿನಗಳಲ್ಲಿ ಏಳು ಸಾವಿರದ ಐನೂರಕ್ಕೂ ಹೆಚ್ಚು ಆದಾಯ ಪ್ರಮಾಣ ಪತ್ರ ಅಂದರೆ income certificate, ಆದಾಯ ಪ್ರಮಾಣ ಪತ್ರದ ಅರ್ಜಿ ಕೂಡ ಸಲ್ಲಿಸಲಾಗಿದೆ. ಏನಕ್ಕೆ ಇಲ್ಲಿ ಜನಗಳೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ನಾವು ನಾವು B P L card holder ಅನ್ನಂತ ಹೇಳಲಿಕ್ಕೆ ನಮ್ಮ ಆದಾಯ, ನಮಗೆ ವಾರ್ಷಿಕವಾಗಿ ಇಷ್ಟು ಆದಾಯ ಇದೆ ಅಂತೇಳಿ ಎಲ್ಲರೂ ಅವರ ಇನ್ಕಮ್ ಸರ್ಟಿಫಿಕೇಟ್ನ ಪ್ರೊಡ್ಯೂಸ್ ಮಾಡ್ತಾರೆ, ತೋರಿಸ್ತಾರೆ. ಸೊ ಹಾಗಾಗಿ ಬರೋಬ್ಬರಿ ಎಂಟು ದಿನಗಳಲ್ಲಿ ಕೆಲವೊಂದು ಜಿಲ್ಲೆಯಲ್ಲಿ ಏಳು ಸಾವಿರದ ಐನೂರಕ್ಕೂ ಹೆಚ್ಚು ಆದಾಯ ಪ್ರಮಾಣ ಪತ್ರನ ಅರ್ಜಿಗೆ ಸಲ್ಲಿಕೆಯಾಗಿದೆ. ಆದಾಯ ಪ್ರ ಪ್ರಮಾಣ ಪತ್ರ ವರ್ಷದಲ್ಲಿ ಒಂದು ಟೈಮಲ್ಲಿ ಹೆಚ್ಚಾಗಿ ನಾವು ಮಾಡಿಸ್ಕೊತೀವಿ ತಿಂಗಳುಗಳಲ್ಲಿ. ಆದರೆ ಈ ತಿಂಗಳುಗಳಲ್ಲಿ ಈ ಅರ್ಜಿ ಸಲ್ಲಿಸಿರುವಂಥ ಆದಾಯ ಪ್ರಮಾಣ ಪತ್ರಕ್ಕೆ ಸಲ್ಲಿಕೆ ಸಲ್ಲಿಸಿರುವಂತಹ ಅರ್ಜಿಗಳು ಅಧಿಕವಾಗಿದೆ. ಇದ್ರ ಬಗ್ಗೆನೂ ಕೂಡ ಮಾನ್ಯ ಶ್ರೀ ಮುಖ್ಯಮಂತ್ರಿಯವರು ಕೂಡ, ಸಿದ್ದರಾಮಯ್ಯ ಅವರು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಏನಕ್ಕೆ ಜನಗಳು ಇವಾಗ ಬಿ ಪಿ ಎಲ್ ಕಾರ್ಡ್ದಾರರು ಇರೋರು ಅಂಥವ್ರು, B P L card holder ಯಾರೆಲ್ಲ ಆಗಿರ್ತಾರೆ ಅವ್ರುಗಳೆಲ್ಲ ಯಾಕೆ ಇವಾಗ income certificate ಹಿಂದೆ ಬಿದ್ದಿದ್ದಾರೆ, ಏನಕ್ಕೆ ಇನ್ಕಮ್ ಸರ್ಟಿಫಿಕೇಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ, ಯಾಕೆ ಅಷ್ಟು ಜನ ಅರ್ಜಿನ ಸಲ್ಲಿಸಿದ್ದಾರೆ ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳ್ಕೊಬರ್ತಾ ಇದ್ದೀವಿ. ವಿಡಿಯೋನ ನೀವು ಪೂರ್ತಿ ನೋಡಿ, ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಏನು ವಿಷಯ, ಏನಕ್ಕೋಸ್ಕರ income certificate ಅನ್ನೋದನ್ನ. ಸೊ ಹೌದು ಸ್ನೇಹಿತರೆ, ಬಡತನ ಅಂತ ಹೇಳೋದು ಬಡತನ ರೇಖೆಗಿಂತ ಕೆಳಗಿಲ್ಲದ ಅಂದರೆ ಕೆಳಗಿಲ್ಲದೆ ಇರುವವರನ್ನ ನಾವು B P L ration card ಪಟ್ಟಿಯಿಂದ ಕೈ ಬಿಡಲಾಗಿದೆ. ಅಂದರೆ ಯಾರು ಬಡತನದಿಂದ ಸ್ವಲ್ಪ ಚೆನ್ನಾಗಿದ್ದಾರೆ, ಬಡತನ ಇಲ್ಲ ಅನ್ನೋಂತಹ ಜನಗಳನ್ನ ನಾವು ಬಿ ಪಿ ಎಲ್ ಕಾರ್ಡ್ರಿಂದ ನಾವು ಅವ್ರನ್ನ B P L card cancel ಮಾಡ್ತಾ ಇದ್ದಾರೆ. ಆ ವಿಡಿಯೋನು ಕೂಡ ನಾನು ನಿಮಗೊಂದು ಅಪ್ ಅಪ್ಡೇಟ್ ಅಪ್ಡೇಟ್ ಮಾಡಿದ್ದೀನಿ. ಒಂದ್ಸತಿ ನೀವು ಆ ವಿಡಿಯೋನ ನೀವು ಹೋಗಿ ನೋಡ್ಕೊಂಡು ಬನ್ನಿ ಚಾನಲಲ್ಲಿ, ನಿಮ್ಗೆ ಗೊತ್ತಾಗುತ್ತೆ ಅದು ಏನಕ್ಕೋಸ್ಕರ ಎಷ್ಟು ಜಾವಿ ಎಷ್ಟು ಸಾವಿರ ಜನರದ್ದು ಕಾರ್ಡು ಕ್ಯಾನ್ಸಲ್ ಆಗಿದೆ. ನಲವತ್ತು ಲಕ್ಷ ಚಿಲ್ಲರೆಯಷ್ಟು ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ, ಬಿ ಪಿ ಎಲ್ ಕಾರ್ಡ್ಗಳೇ ಕ್ಯಾನ್ಸಲ್ ಆಗಿದೆ. ಯಾವ ಉದ್ದೇಶಕ್ಕಾಗಿ ಕ್ಯಾನ್ಸಲ್ ಆಗಿದೆ, ಅವ್ರನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಏನು ಕಾರಣಗಳನ್ನ ಕಂಡಿಡಿದು ಅವರ ಯಾವ್ಯಾವ ಡಾಕ್ಯುಮೆಂಟ್ನ ನೋಡಿ ಅದನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾನು ನೀಟಾಗಿ ಆ ವಿಡಿಯೋದಲ್ಲಿ ವಿವರಣೆ ಆಗಿ ಕೊಟ್ಟಿದ್ದೀನಿ. ದಯವಿಟ್ಟು ಒಂದ್ಸತಿ ಆ ವಿಡಿಯೋನ ನೋಡ್ಕೊಬನ್ನಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ತುಂಬ ಜನನ ಬಿ ಪಿ ಎಲ್ ಕಾರ್ಡಿಂದ ಕೆಳಗಡೆ ಬಿಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ, ಪಟ್ಟಿಯಿಂದನೇ ಹೆಸರನ್ನ ತೆಗೆಯಲಾಗಿದೆ ಅಂತ ಹೇಳ್ತಿದ್ದಾರೆ. ಈ ಥರ ತೆಗೆಯೋ ಒಂದು ಕಾರಣಕ್ಕೋಸ್ಕರ ಯಾವ ಜಿಲ್ಲೆ ಅಂತ ಹೇಳಿದ್ರೆ ಕಲಬುರಗಿ ನಗರ ಒಂದರಲ್ಲಿ, ಕಲಬುರಗಿ ಜಿಲ್ಲೆ ಒಂದು ಒಂದು ಪ್ಲೇಸಲ್ಲೇ ಕೂಡ ಎಂಟು ದಿನಗಳಲ್ಲಿ, ಬರೀ ಎಂಟೇ ಎಂಟು ದಿನಗಳಲ್ಲಿ ಏಳು ಸಾವಿರದ ಐನೂರಕ್ಕೂ ಹೆಚ್ಚಿನ ಆದಾಯ ಪ್ರಮಾಣ ಪತ್ರ ಸಲ್ಲಿಕೆಯಾಗಿವೆ. ಅಂದರೆ ಆ ಒಂದೇ ಒಂದು ನಗರದಲ್ಲಿ ಬರೀ ಎಂಟೇ ದಿನದಲ್ಲಿ ಏಳು ಸಾವಿರದ ಐನೂರಕ್ಕೂ ಜನಗಳು ಆದಾಯ ಪ್ರಮಾಣ ಪತ್ರಕ್ಕೆ ಅರ್ಜಿನ ಸಲ್ಲಿಸಿದರೆ. ಏನು ಉದ್ದೇಶಕ್ಕಾಗಿ ಸಲ್ಲಿಸಿದರೆ, ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟು ಜನರದು ಬಿ ಪಿ ಎಲ್ ಕಾರ್ಡನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಯಾವ ಯಾವ ಉದ್ದೇಶಕ್ಕೆ ಕ್ಯಾನ್ಸಲ್ ಆಗಿದೆ ಅನ್ನೋದು ಪ್ರತಿಯೊಂದು ಮಾಹಿತಿನ ತಗೊಂಡೇ ಕ್ಯಾನ್ಸಲ್ ಮಾಡಿದ್ದಾರೆ. ಆದರೆ ಈ ಒಂದು B P L card holder ಏನು ಮಾಡ್ತಿದ್ದಾರೆ ಅಂದರೆ, ಈ ಒಂದು ತೋರಿಸಬಹುದು, ಅಂದರೆ ನಾವು ಯಾವ ಥರದಲ್ಲಿ ನಾವು ಬಡತನದಲ್ಲಿದ್ದೀವಿ, ಯಾವ ಥರದಲ್ಲಿ ನಾವು ಬಿ ಪಿ ಎಲ್ ಕಾರ್ಡು ಉಪಯೋಗಿಸ್ಕೊತಾ ಇದ್ದೀವಿ ಅನ್ನೋ ತೋರಿಸೋ ಒಂದು ಮಾಹಿತಿಯಿಂದ ಏನಂತ ಹೇಳಿದ್ರೆ ಬಿ ಪಿ ಎಲ್ ಕಾರ್ಡ್ ಮೊರೆನ ತುಂಬ ಜನ ಹೋಗಿದ್ದಾರೆ. ಇದೊಂದು ಆದಾಯ ನಮಗೆ ಇಷ್ಟು ಬರ್ತಾ ಇದೆ ಅನ್ನೋದೊಂದು ಡಾಕ್ಯುಮೆಂಟ್ನ ತೋರಿಸೋ ಮುಖಾಂತರ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಬಡತನದಿಂದ ಬಡತನ ರೇಖೆಯಲ್ಲಿರುವಂಥವರು, ನಾವು ಬಿ ಪಿ ಎಲ್ ಕಾರ್ಡ್ನ ಬಳಕೆ ಮಾಡಬೇಕಂಥದವರು ಅನ್ನೋದೊಂದು ತೋರಿಸೋ ಮುಖಾಂತರ ಈ ಅರ್ಜಿನ ಸಲ್ಲಿಸಿದ್ದಾರೆ. ಮತ್ತು ಅದು ಅಲ್ಲದೆ ಆದಾಯ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಇರೋದ್ರಿಂದ ಏನಂತ ನಾವು ತೋರಿಸಬಹುದು, ಆದಾಯ ಪ್ರಮಾಣ ಪತ್ರದಿಂದ ನಮಗೆ ಹೇಗೆ ನಾವು ಬಡತನದಲ್ಲಿ ಕಡಿಮೆಯಲ್ಲಿದ್ದೀವಿ ಅನ್ನೋದನ್ನ ತೋರಿಸ್ಬೋದು ಅನ್ನೋದನ್ನು ಕೂಡ ನಾವು ನೋಡ್ಕೊಂಬರೋಣ. ಆದರೆ ನೀವು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೀನಿ ಎಷ್ಟು ಜನಗಳದ್ದು ಕಾರ್ಡು ಕ್ಯಾನ್ಸಲ್ ಆಗಿದೆ, ಅವ್ರನ್ನ ಅವ್ರದ್ದು ಕೆಲವೊಂದು ಹಳ್ಳಿ ಹಳ್ಳಿಗಳಲ್ಲಿ ನಿಮಗೆ ಹೇಳ್ದ ಹಾಗೆ ಕಾರು ಬೈಕು ಇರೋಂತಹವ್ರನ್ನ ಬಿಟ್ಟು, ಅಂದರೆ ಅವ್ರಿಗೆ ಅದೇ ಆದ ಒಂದು ಯಾರ್ಯಾರ್ದು ಕ್ಯಾನ್ಸಲ್ ಆಗಿರೋದಿಲ್ಲ ಕಾರ್ಡು ಅನ್ನೋ ಮುಖಾಂತರನೂ ನಾನು ನಿಮಗೆ ಹೇಳಿದ್ದೀನಿ. ಎ ಒಂದಲ್ಲ ಎರಡು ವಿಡಿಯೋ ಇದೆ, ಎರಡನ್ನೂ ಕೂಡ ನೀವು ಸಂಕ್ಷಿಪ್ತವಾಗಿ ನೀಟಾಗಿ ತಿಳ್ಕೊಂಡ್ರೆ ನಿಮಗೆ ನಿಮ್ಮ ಕಾರ್ಡು ಕೂಡ ಕ್ಯಾನ್ಸಲ್ ಆಗಿದೆಯಾ ಅಂತ ಆ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕಲ್ಲೂ ಕೂಡ ನೀವು ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ ಅಂತ ನೀವು ಕೂಡ ತಿಳ್ಕೊಬಹುದು. ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದ್ದರೆ ನೀವು ಯಾವ ಥರ ಅದಕ್ಕೆ ಮುತುವರ್ಜಿ ತ ವಹಿಸ್ಕೊಬೇಕು ಅನ್ನೋದನ್ನು ಕೂಡ ನೀವು ಅಲ್ಲಿ ನೋಡ್ಕೊಂಬರ್ಬೋದು. ಜೊತೆಗೆ ಈ ಏಳು ಸಾವಿರದ ಐನೂರಕ್ಕೂ ಹೆಚ್ಚಿನ ಆದಾಯ ಪ್ರಮಾಣ ಪತ್ರ ಸಲ್ಲಿಸಿರೋದ್ರ ಜೊತೆಗೆ ಹೆಚ್ಚಾಗಿ ಆದಾಯ ಪ್ರಮಾಣ ಪತ್ರಕ್ಕೆ ನಿಮಗೆ ಗೊತ್ತಿರೋ ಹಾಗೆ ಪ್ರತಿ ತಿಂಗಳ ಅಂದರೆ ಪ್ರತಿ ವರ್ಷದಲ್ಲಿ ತಿಂಗಳು ಮೇ ತಿಂಗಳಿಂದ ಜೂನ್ ತಿಂಗಳಲ್ಲಿ ಕರೆಸ್ಕೊಳ್ಳಲಾಗ್ತದೆ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಮಕ್ಕಳುಗಳೆಲ್ಲ ಸ್ಕೂಲ್ಗಳಿಗೆಲ್ಲ income certificate ಆಗಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಲಿ ಎಲ್ಲ ಬೇಕಾಗುವಂಥ ಒಂದು ರೈಟ್ ಟೈಮ್ ಆವಾಗ, ಅಂದರೆ ವರ್ಷದಲ್ಲಿ ಮೇ ಮತ್ತು ಜೂನ್ ತಿಂಗಳಲ್ಲಿ ಜಾಸ್ತಿ ಅಪ್ಲಿಕೇಶನ್ ಅನ್ನೋದು ಹೋಗುತ್ತೆ. ಈ ವೇಳೆ ರಾಜ್ಯದ ಎಲ್ಲೆಡೆ ಕೂಡ ಶಾಲಾ ಕಾಲೇಜುಗಳು ಆರಂಭ ಆಗೋ ದಿನಗಳ ಹಿನ್ನೆಲೆ ಇರೋದ್ರಿಂದ ಹೆಚ್ಚಿನ ಅರ್ಜಿಗಳು ಬರುತ್ತೆ ಅನ್ನೋದು ಅಂದರೆ ನಾವು ಅಂದಾಜಿಟ್ಕೊಬೋದು. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಆರಂಭದ ದಿನಗಳಾಗಿರುವ ಹಿನ್ನೆಲೆಯಲ್ಲಿ ಹೆಚ್ಚಿನ ಅರ್ಜಿ ಬರುತ್ತವೆ. ಯಾವಾಗಕ್ಕೆ? ಮೇ ಮತ್ತು ಜೂನಲ್ಲಿ. ಆದರೆ ಅದಾದ ನಂತರ ಉಳಿದ ಹತ್ತು ತಿಂಗಳು ಅರ್ಜಿಗಳ ಸಂಖ್ಯೆ ತೀರಾ ಕಡಿಮೆ, ಹೌದಲ್ವಾ? ಆಗ ತುಂಬ ಕಡಿಮೆ ಇರುತ್ತೆ, ಎಲ್ಲೋ ಒಂದು ಐವತ್ತು ಆರು ಅಂದರೆ ಹೇಳಬೇಕಂದ್ರೆ ತುಂಬ ಕಡಿಮೆ ಅರ್ಜಿಗಳು ಹೋಗುವಂಥದ್ದು. ಆದರೆ ಈ ಬಾರಿ ಜುಲೈ ಮಧ್ಯದ ಮಧ್ಯದಿಂದ ಸೀಸನ್ ಶುರುವಾದಂತಾಗಿದೆ. ಏನಕ್ಕೆ ಸೀಸನ್ ಶುರುವಾದಂತಾಗಿದೆ ಅಂತ ಹೇಳಿದ್ರೆ, ಎಂಟು ಬರೀ ಎಂಟೇ ಎಂಟು ದಿನಗಳಲ್ಲಿ ಕಲಬುರಗಿ ನಗರವೊಂದರಲ್ಲಿ ಸೆವೆನ್ ತೌಸ್ ಅಂದರೆ ಏಳು ಸಾವಿರದ ಐನೂರಕ್ಕೂ ಹೆಚ್ಚು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿನ ಸಲ್ಲಿಸಲಾಗಿದೆ. ಅಂತ ಹೇಳಿದ್ರೆ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ನ ಕಲಬುರಗಿ ಜಿಲ್ಲೆಯಲ್ಲಿ, ಕಲಬುರಗಿ ನಗರದಲ್ಲಿ ಒಂದರಲ್ಲಿ ಏಳು ಸಾವಿರದ ಐನೂರಕ್ಕೂ ಹೆಚ್ಚು income certificate ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂದರೆ ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರನ ಅರ್ಜಿನ ಸಲ್ಲಿಸಲಾಗಿದೆ. ಸೊ ಈ ಅರ್ಜಿನ ಏನಕ್ಕೆ ಅಷ್ಟು ಸಲ್ಲಿಸಿದ್ದಾರೆ ಅಂತ ಹೇಳಿದ್ರೆ, ಇದು ಈ ಏನಕ್ಕೆ ಇಷ್ಟು ಸಲ್ಲಿಸಿದ್ದಾರೆ ಅನ್ನೋ ಒಂದು ವಿಷಯನೇ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಇದನ್ನು ಪ್ರಶ್ನೆನ ಮಾಡಿದ್ದಾರೆ, ಏನಕ್ಕಾಗಿ ಇಷ್ಟು ಅರ್ಜಿಗಳನ್ನ ಸಲ್ಲಿಸಲಾಗಿದೆ ಅಂತೇಳಿ. ನೋಡಿ ಸ್ನೇಹಿತರೆ, ನಿಮಗೆ ಗೊತ್ತಾಗ್ತಾ ಇದೆ, ಈಗ ಬಡತನದಲ್ಲಿರುವಂತಹ ಬಡತನದಲ್ಲಿರುವಂತಹ ಜನರುಗಳಲ್ಲಿ ಯಾರೆಲ್ಲ ಇರ್ತಾರೆ, ಬಿ ಪಿ ಕ ಬಿ ಪಿ ಎಲ್ ಹೋಲ್ಡರ್ಗಳು, ಅಂಥವರಿಗೆಲ್ಲ ಸಿಗಬೇಕಾದಂತಹ ಸೌಲಭ್ಯಗಳಾಗಿ ಎಲ್ಲ ಸೌಲಭ್ಯಗಳನ್ನು ಬೇರೆಯವರು ಉಚಿತವಾಗಿ ಪಡ್ಕೊತಾ ಇದ್ದಾರೆ. ಸರ್ಕಾರದಿಂದ ನಾನಾ ಸೌಲಭ್ಯಗಳನ್ನ ಒಳಪಟ್ಟಿರುತ್ತೆ ಬಿ ಪಿ ಎಲ್ ಕಾರ್ಡ್ ಅನ್ನೋ ಕಾರ್ಡಿಗೆ. ಆದರೆ ಇವಾಗ ಯಾರೆಲ್ಲ ಎ ಪಿ ಎಲ್ ದಾರರು ಇರ್ತಾರೋ, ಇಲ್ಲಾಂದರೆ ಬಡತನಕ್ಕಿಂತ ಮೇಲೆ ವರ್ಗದ ಮೇಲೆ ಇದರಲ್ಲಿ ಇರ್ತಾರೋ ಅಂತಹವರು ಕೂಡ ಬಿ ಪಿ ಎಲ್ ಕಾರ್ಡನ್ನ ಪಡ್ಕೊತಾ ಇರೋದ್ರಿಂದ, ಅದರಲ್ಲಿರೋ ಸೌಲಭ್ಯಗಳನ್ನ ಉಪಯೋಗಿಸ್ಕೊಳ್ತಾ ಇರೋದ್ರಿಂದ ಯಾರೆಲ್ಲ ಬಿ ಪಿ ಎಲ್ ದಾರರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ತೀರಾ ಹಿಂದೆ ಉಳಿದಿದೆ. ಆ ಸೌಲಭ್ಯಗಳು ಅವ್ರ ಕೈ ಎತ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ತುಂಬ ಜನಕ್ಕೆ ಈ ಸೌಲಭ್ಯಗಳನ್ನ ಪಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಬಿ ಪಿ ಎಲ್ ಕಾರ್ಡ್ದಾರರಿಗೆ ಒಂದು ಮನೆ ಭಾಗ್ಯನೇ, ಒಂದು ಮನೆ ಸಹಾಯ ಆಗೋ ಮನೆ ಕಟ್ಟಡ ನಿರ್ಮಾಣಕ್ಕೆ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಒಂದು ಆರೋಗ್ಯ ವಿಮೆನೇ ಆಗಿರ್ಬೋದು, ನಾನಾ ರೀತಿಯ ಸೌಲಭ್ಯಗಳನ್ನ ಗೌರ್ಮೆಂಟು ಕೊಡ್ತಾ ಇದೆ. ಸರ್ಕಾರದಿಂದ ಸಿಗಬೇಕಾದಂತಹ ತುಂಬ ಸೌಲಭ್ಯಗಳನ್ನ ಬಡತನಕ್ಕಿಂತ ಮೇಲೆ ಇರುವಂತಹವರು, ಬಡತನ ಇಲ್ಲದೆ ಇರುವಂತಹ ಜನರುಗಳೇ ಪಡ್ಕೋತಾ ಇದ್ದಾರೆ. ಆ ಈ ಒಂದು ಆದಾಯ ಪ್ರಮಾಣ ಪತ್ರ ಸಲ್ಲಿಕೆಯು ಕೂಡ ಇದೇ ಒಂದು ಕಾರಣ ಆಗಿದೆ. ಈ ಒಂದು ಕಾರಣ ಆದಾಯ ಪ್ರಮಾಣ ಪತ್ರವನ್ನು ಮುಖಾಂತರನಾದರೂ ನಮಗೆ ಈ ರೇಷನ್ ಕಾರ್ಡನ್ನ ನಾವು ಯಾರ್ದೆಲ್ಲ ತಿದ್ದುಪಡಿಯಿಂದ ಹೊರಗಾಕಿದೆ ಅಂಥವ್ರಿಗೆ ಮತ್ತೆ ಅವರು ಅದನ್ನು ಪಡ್ಕೊಳ್ಳಿಕ್ಕೋಸ್ಕರ ಈ ಮೂಲಕನೂ ಮಾಡ್ಬೋದು ಅಂಥೇಳಿ ಹೆಚ್ಚು ಜನರು ಆದಾಯ ಪ್ರಮಾಣ ಪತ್ರ ಮೊರೆ ಹೋಗಿದ್ದಾರೆ. ಆದರೆ ಇದು ತುಂಬ ಜನಕ್ಕೆ ಮೋಸ ಆಗ್ತಾ ಇದೆ. ಬಡತನದಲ್ಲಿರುವಂತಹವರಿಗೆ ಸಿಗಬೇಕಾದಂತಹ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ. ಬಿ ಪಿ ಎಲ್ ದಾರರು ಕೂಡ ಬಿ ಪಿ ಎಲ್ ದಾರರಿಗೆ ಸಿಗಬೇಕಾದಂತಹ ತುಂಬ ಸೌಲಭ್ಯಗಳು ಅದು ಬೇರೆ ಅವರಿಗೆ ಸಿಗ್ತಾ ಇದೆ. ಬೇರೆಯವರು ಅಂತ ಹೇಳಿದ್ರೆ ತುಂಬ ಜನಗಳು ಎ ಪಿ ಎಲ್ಲಿಂದ ಬಿ ಪಿ ಎಲ್ಗೆ ವರ್ಗ ಆಗಿದ್ದಾರೆ. ಬಿ ಪಿ ಎಲ್ ಪಡ್ಕೊತಿರೋರೇ ಹೆಚ್ಚು. ನಿಮಗೆ ಗೊತ್ತಿರೋ ಹಾಗೆ ಕರ್ನಾಟಕ ಸರ್ಕಾರದಲ್ಲಿ ಎಂಬತ್ತು ಪರ್ಸೆಂಟಷ್ಟು ಬಿ ಪಿ ಎಲ್ ದಾರರಿದ್ದಾರೆ. ಆದರೆ ಹೇಳಬೇಕಂದ್ರೆ ಅಷ್ಟು ಜನರಿಲ್ಲ.
ತುಂಬ ಕಡಿಮೆ ಜನಕ್ಕೆ ಸಿಗಬೇಕಾಗಿದ್ದಷ್ಟು ಅನುಕೂಲಗಳು ಅವರಿಗೆ ಸಿಗ್ತಾ ಇದೆ. ಸೊ ಯಾಕೆ ಇಷ್ಟೊಂದು ಆದಾಯ ಪ್ರಮಾಣ ಪತ್ರ ಸಲ್ಲಿಕೆ ಆಗ್ತಿದೆ, ಕಾರಣ ಏನು, ಏನಕ್ಕೋಸ್ಕರ ಸಲ್ಲಿಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳೋದಾದರೆ, ರಾಜ್ಯದಲ್ಲಿ ಬಡತನ ರೇಖೆಗಿಂತ ಕೆಳಗಿರುವ ಸಂಖ್ಯೆಯಲ್ಲಿ ತುಂಬಾ ಇಳಿಕೆಯಾಗಿದೆ. ಏನಕ್ಕೆ ಈ ಸಂಖ್ಯೆ ಇಳಿಕೆಯಾಗಿದೆ? ಆದರೆ ರಾಜ್ಯದಲ್ಲಿ ಮಾತ್ರ ಬಡತನ ರೇಖೆಗಿಂತ ಕೆಳಗಿರೋರು ನೀಡುವ ಬಿ ಪಿ ಎಲ್ ಸಂಖ್ಯೆ ಹೆಚ್ಚಳ ಯಾಕಿದೆ ಎಂದು ಸ್ವತಃ ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರು ಈ ಒಂದು ವಿಷಯದ ಬಗ್ಗೆ ಪ್ರಶ್ನೆಯೂ ಕೂಡ ಮಾಡಿದ್ದಾರೆ. ಆದರೆ ಇದೀಗ ಇದೀಗ ತಾವು ಬಡತನದ ರೇಖೆಗಿಂತ ಕೆಳಗಿದ್ದೇವೆ ಎಂದು ಎಲ್ಲರೂ ತೋರಿಸ್ಕೊಳ್ಳೋಕ್ಕೋಸ್ಕರ ಜನರು ಆದಾಯ ಪ್ರಮಾಣದ ಪತ್ರದ ಮೊರೆ ಹೋಗ್ತಾ ಇದ್ದಾರೆ. ನೋಡಿ, ಇದರಲ್ಲೇ ನಿಮಗೆ ಗೊತ್ತಾಗ್ತಾ ಇದೆ ಏನು ವಿಷಯ ಅಂತೇಳಿ. ಏನಕ್ಕೋಸ್ಕರ ಇಷ್ಟು ಒಂದು ಕಲಬುರಗಿ ಒಂದು ನಗರದಲ್ಲಿ ಏಳು ಸಾವಿರದ ಐನೂರು ಆದಾಯ ಪತ್ರ ಸಲ್ಲಿಕೆ ಏನಕ್ಕಾಗಿದೆ, ಅರ್ಜಿ ಆಗಿದೆ ಅಂತ ಹೇಳಿದ್ರೆ ಕಾರಣ ಇಷ್ಟೇ, ಬಡತನ ರೇಖೆಗಿಂತ ನಾವು ಕೂಡ ಕೆಳಗಿದ್ದೀವಿ ಅನ್ನೋ ಒಂದನ್ನು ತೋರಿಸ್ಕೊಳ್ಳೋಕ್ಕೋಸ್ಕರ ಜನರುಗಳು ಆದಾಯ ಪ್ರಮಾಣ ಪತ್ರದ ಮೊರೆ ಹೋಗ್ತಾ ಇದ್ದಾರೆ. ಆದಾಯ ಪ್ರಮಾಣ ಪತ್ರ ಮೊರೆ ಹೋಗ್ತಿರೋದ್ರಿಂದ ನಾನು ಕೂಡ ಬಡತನದಿಂದ ಕೆಳಗಿದ್ದೀನಿ, ನನಗೂ ಕೂಡ ಬಿ ಪಿ ಎಲ್ ಕಾರ್ಡ್ ನನಗೂ ಬರಬೇಕು ಅನ್ನೋ ರೀತಿಯಲ್ಲಿ ತೋರಿಸ್ಕೊಳ್ಳೋಕ್ಕೋಸ್ಕರ ಜನಗಳು ಆದಾಯ ಪ್ರ ಪತ್ರದ ಮೊರೆ ಹೋಗ್ತಾ ಇದ್ದಾರೆ ಅಂತೇಳಿ ಪ್ರಶ್ನಿಸಲಾಗಿದೆ. ಇದೇ ಒಂದು ವಿಷಯನ ಕೂಡ ಸಿದ್ದರಾಮಯ್ಯ ಅವರು ಕೂಡ ಪ್ರಶ್ನಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ thanks for watching. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Beautiful creation blog next updated ವಿಡಿಯೋನ ನೀವು ತಿಳ್ಕೊಬೋದಾಗುತ್ತೆ. Thanks.